ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Ganesha ಚತುರ್ಥಿಯನ್ನು ಏಕೆ ಆಚರಿಸುತ್ತಾರೆಂದು ನಿಮಗೆ ಗೊತ್ತಾ? ಮೊದಲು ಗಣೇಶನನ್ನು ಏಕೆ ಪೂಜಿಸುತ್ತಾರೆಂದು ನಿಮಗೆ ಗೊತ್ತಾ? ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಈ ganesh chaturthi ಹಬ್ಬದ ದಿನ ಪ್ರತಿಯೊಬ್ಬರೂ ಈ ವಿಷಯಗಳನ್ನು ತಿಳಿದುಕೊಳ್ಳಲೇಬೇಕು. ಹಿಂದೆ ಗಜಾಸುರ ಎಂಬ ಕ್ರೂರ ರಾಕ್ಷಸನಿದ್ದನು. ಆತನ ಶರೀರ ಮನುಷ್ಯನಂತಿದ್ದು ತಲೆ ಮಾತ್ರ ಆನೆಯ ತಲೆಯಂತಿತ್ತು. ಗಜಾಸುರ ಶಿವನಿಗಾಗಿ ಕಠೋರ ತಪಸ್ಸು ಮಾಡುತ್ತಾನೆ. ಆದರೆ ಶಿವ ಆತನಿಗೆ ಪ್ರತ್ಯಕ್ಷನಾಗುವುದಿಲ್ಲ. ಗಜಾಸುರ ಬಿಡದೆ ಹಲವು ವರ್ಷಗಳ ಕಾಲ ತಪಸ್ಸು ಮಾಡುತ್ತಲೇ ಇರುತ್ತಾನೆ. ಕೊನೆಗೆ ಶಿವ ಆ ತಪಸ್ಸಿಗೆ ಮೆಚ್ಚಿ ಅಲ್ಲಿ ಪ್ರತ್ಯಕ್ಷನಾಗಿ, ಕೇಳು ಗಜಾಸುರ, ನಿನಗೆ ಏನು ವರ ಬೇಕು ಕೇಳು ಎಂದು ಕೇಳಿದಾಗ ಗಜಾಸುರ ನಗುತ್ತಾ, ಸ್ವಾಮಿ, ನೀವು ಯಾವಾಗಲೂ ನನ್ನೊಂದಿಗೆ ಇರಬೇಕು ಎಂಬ ಒಂದು ಆಸೆ ಬಿಟ್ಟು ನನಗೆ ಬೇರೇನೂ ಬೇಡ. ಆದ್ದರಿಂದ ನೀವು ಯಾವಾಗಲೂ ನನ್ನ ಹೊಟ್ಟೆಯಲ್ಲೇ ಇರಬೇಕು ಸ್ವಾಮಿ ಎಂದು ವರ ಕೇಳುತ್ತಾನೆ. ಕೊಟ್ಟ ಮಾತನ್ನು ತಪ್ಪಬಾರದು ಎಂಬ ಕಾರಣಕ್ಕೆ ಸರಿ ಮಗನೇ, ತಥಾಸ್ತು ಎಂದು ಹೇಳಿ ಶಿವ ಗಜಾಸುರನ ಹೊಟ್ಟೆಯೊಳಗೆ ಹೋಗುತ್ತಾರೆ. ಆಗ ಗಜಾಸುರ ಜೋರಾಗಿ ನಗುತ್ತಾ, ಈ ಈಶ್ವರನೇ ನನ್ನ ಹೊಟ್ಟೆಯಲ್ಲಿರುವಾಗ ಇನ್ನು ಯಾವ ದೇವರು ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಈ ಮೂರು ಲೋಕಗಳಿಗೆ ರಾಜ ನಾನೇ ಎಂದು ಅಂದುಕೊಳ್ಳುತ್ತಾನೆ. ಹಾಗೆ ಕೆಲವು ದಿನಗಳು ಕಳೆದು ಹೋಗುತ್ತವೆ. ಶಿವನಿಗಾಗಿ ಪಾರ್ವತಿ ದೇವಿ ಕಾಯುತ್ತಿರುತ್ತಾರೆ. ಪಾರ್ವತಿ ದೇವಿಯು ಶಿವನಿಲ್ಲದೆ ಒಬ್ಬಂಟಿಯಾಗಿ ಕುಳಿತಿದ್ದಾರೆ. ದಿನಗಳು ತಿಂಗಳುಗಳಾಗಿ ಕಳೆದರೂ ಆಕೆ ಆಹಾರ ಸೇವಿಸದೆ ಶಿವನಿಗಾಗಿ ಕಾಯುತ್ತಲೇ ಇರುತ್ತಾರೆ. ಆದರೆ ಶಿವ ಹಿಂದಿರುಗುವುದಿಲ್ಲ. ಪಾರ್ವತಿ ದೇವಿ ವಿಷ್ಣುವನ್ನು ಕರೆದು ತನ್ನ ಪತಿಯ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡುವಂತೆ ಕೇಳಿಕೊಳ್ಳುತ್ತಾರೆ. ವಿಷ್ಣು ತನ್ನ ದಿವ್ಯ ದೃಷ್ಟಿಯಿಂದ ಶಿವ ಗಜಾಸುರನ ಹೊಟ್ಟೆಯಲ್ಲಿ ಇರುವ ವಿಷಯವನ್ನು ತಿಳಿದುಕೊಳ್ಳುತ್ತಾರೆ. ಆ ಗಜಾಸುರನನ್ನು ಸಂಹರಿಸಲು ಬಸವಣ್ಣನ ವೇಷವೇ ಸೂಕ್ತ ಎಂದು ಯೋಚಿಸಿ ವಿಷ್ಣು ನಂದಿಯನ್ನು ಕರೆದು ಬಸವಣ್ಣನಂತೆ ಬದಲಾಗಲು ಆಜ್ಞಾಪಿಸುತ್ತಾರೆ. ತಕ್ಷಣವೇ ನಂದಿಯು ಬಸವಣ್ಣನ ರೂಪ ತಾಳುತ್ತದೆ. ವಿಷ್ಣುವು ಕೂಡ ಬಸವಣ್ಣನ ಮಾಲೀಕನ ವೇಷ ಧರಿಸಿ ಶಹನಾಯಿ ನುಡಿಸುತ್ತಾ ಗಜಾಸುರನ ರಾಜ್ಯದಲ್ಲಿ ಆಟವಾಡುತ್ತಾ ಇರುತ್ತಾರೆ. ಇದನ್ನು ಕೇಳಿದ ಗಜಾಸುರನು ತನ್ನ ಸೇವಕರಿಗೆ ಆ ಬಸವಣ್ಣನ ಮಾಲೀಕನನ್ನು ತನ್ನ ಬಳಿಗೆ ಕರೆತರುವಂತೆ ಆದೇಶಿಸುತ್ತಾರೆ. ಆಗ ವಿಷ್ಣು ಮತ್ತು ನಂದಿ ಗಜಾಸುರನ ಬಳಿ ಹೋಗುತ್ತಾರೆ. ವಿಷ್ಣು ನುಡಿಸುತ್ತಿದ್ದರೆ ಬಸವಣ್ಣ ನೃತ್ಯ ಮಾಡುತ್ತಿರುತ್ತದೆ. ಇದನ್ನು ನೋಡಿ ಗಜಾಸುರನು ಬಹಳ ಸಂತೋಷ ಪಡುತ್ತಾನೆ. ತುಂಬಾ ಚೆನ್ನಾಗಿ ನುಡಿಸಿದ್ದೀರಿ, ನನಗೆ ತುಂಬಾ ಸಂತೋಷವಾಗಿದೆ, ನಿಮಗೆ ಏನು ವರ ಬೇಕು ಕೇಳಿ ಎಂದು ಹೇಳುತ್ತಾನೆ. ವಿಷ್ಣು ನಗುತ್ತಾ, ಬೇಡ ಸ್ವಾಮಿ, ನಾನು ಕೇಳಿದ್ದನ್ನು ನೀವು ಕೊಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆಗ ಗಜಾಸುರನಿಗೆ ಕೋಪ ಬಂದು, ನೀನು ಕೇಳಿದ್ದನ್ನು ನಾನು ಕೊಡಲು ಸಾಧ್ಯವಿಲ್ಲವೇ? ನಾನು ಯಾರೆಂದು ತಿಳಿದುಕೊಂಡಿದ್ದೀಯಾ? ಏನು ಬೇಕು ಕೇಳು, ನಾನು ಕೊಡುತ್ತೇನೆ ಎಂದು ಸಿಟ್ಟಿನಿಂದ ಹೇಳುತ್ತಾನೆ. ವಿಷ್ಣು, ಈ ಬಸವಣ್ಣ ನಂದೀಶ್ವರ, ಈತನ ಒಡೆಯ ಕಾಣಿಸುತ್ತಿಲ್ಲ ಎಂದು ಬಹಳ ದುಃಖದಲ್ಲಿದ್ದಾನೆ. ದಯವಿಟ್ಟು ಒಮ್ಮೆ ಶಿವನನ್ನು ನಿಮ್ಮ ಹೊಟ್ಟೆಯಿಂದ ಹೊರಗೆ ಕರೆತರುತ್ತೀರಾ ಎಂದು ಕೇಳುತ್ತಾರೆ. ಈ ಮಾತು ಕೇಳಿದ ಗಜಾಸುರನಿಗೆ ಆಶ್ಚರ್ಯವಾಗುತ್ತದೆ. ಈತನಿಗೆ ಶಿವನು ನನ್ನ ಹೊಟ್ಟೆಯಲ್ಲಿರುವ ವಿಷಯ ಹೇಗೆ ಗೊತ್ತಾಯಿತು? ನಾನು ಈಗ ಮಾತು ಕೊಟ್ಟಿದ್ದೇನೆ, ಶಿವನನ್ನು ಹೊಟ್ಟೆಯಿಂದ ಹೊರಗೆ ತರಬೇಕೆಂದರೆ ನನ್ನ ಹೊಟ್ಟೆಯನ್ನು ಸೀಳಬೇಕು, ಹಾಗೆ ಮಾಡಿದರೆ ನನ್ನ ಸಾವು ಖಚಿತ ಎಂದು ಯೋಚಿಸಿ ನಮಸ್ಕರಿಸಿ, ಓ ಪರಮೇಶ್ವರ, ಅಹಂಕಾರದಿಂದ ನಾನು ಮಾಡಿದ ಈ ತಪ್ಪನ್ನು ಕ್ಷಮಿಸಿ, ನನ್ನ ಸಾವು ಖಚಿತ ಎಂದು ನನಗೆ ಅರ್ಥವಾಗಿದೆ. ನಾನು ಸಾಯುವ ಮೊದಲು ನನ್ನದೊಂದು ಆಸೆ ಇದೆ, ದಯವಿಟ್ಟು ಅದನ್ನು ಈಡೇರಿಸಿ. ನಾನು ಸತ್ತ ನಂತರವೂ ನನ್ನ ಶಿರಸ್ಸನ್ನು ಮೂರು ಲೋಕಗಳು ಪೂಜಿಸುವಂತೆ ನೀವೇ ಮಾಡಬೇಕು ಎಂದು ಕೇಳಿಕೊಳ್ಳುತ್ತಾನೆ. ತಕ್ಷಣವೇ ಬಸವಣ್ಣನ ರೂಪದಲ್ಲಿದ್ದ ನಂದಿ ಕಾಲುಗಳನ್ನು ಕೆದರಿ ವೇಗವಾಗಿ ಓಡಿ ಬಂದು ತನ್ನ ಕೊಂಬುಗಳಿಂದ ಗಜಾಸುರನ ಹೊಟ್ಟೆಯನ್ನು ಸೀಳುತ್ತದೆ. ತಕ್ಷಣವೇ ಗಜಾಸುರನ ಹೊಟ್ಟೆಯಿಂದ ಒಂದು ದಿವ್ಯವಾದ ಬೆಳಕು ಹೊರಬರುತ್ತದೆ. ಆ ಬೆಳಕಿನಿಂದ ಶಿವ ಹೊರಬರುತ್ತಾರೆ. ಕೆಳಗೆ ಬಿದ್ದಿದ್ದ ಗಜಾಸುರನ ತಲೆಯ ಮೇಲೆ ಶಿವ ಕೈ ಇಟ್ಟು, ನನ್ನ ಪರಮ ಭಕ್ತನೇ ಗಜಾಸುರ, ನೀನು ಬಯಸಿದ್ದು ನಡೆಯುತ್ತದೆ ಎಂದು ವರ ಕೊಡುತ್ತಾರೆ. ಕೈಲಾಸದಲ್ಲಿ ತನ್ನ ಪತಿ ಮನೆಗೆ ಬರುತ್ತಿದ್ದಾರೆ ಎಂದು ತಿಳಿದ ಪಾರ್ವತೀ ದೇವಿ ಸ್ನಾನ ಮಾಡಲು ತಯಾರಾಗುತ್ತಾರೆ. ತನ್ನ ಮೈಗೆ ಹಚ್ಚಿಕೊಂಡಿದ್ದ ಹಿಟ್ಟಿನಿಂದ ಸಂತೋಷದಿಂದ ಒಂದು ಚಿಕ್ಕ ಮಗುವಿನ ವಿಗ್ರಹವನ್ನು ತಯಾರಿಸುತ್ತಾರೆ. ಆ ವಿಗ್ರಹ ಆಕೆಗೆ ತುಂಬಾ ಇಷ್ಟವಾಗುತ್ತದೆ. ಅದನ್ನು ತನ್ನ ಮಗನೆಂದು ಭಾವಿಸಿ ಅದಕ್ಕೆ ಪ್ರಾಣ ತುಂಬುತ್ತಾರೆ. ಅವರೇ ನಮ್ಮ ವಿನಾಯಕ.
ಹುಟ್ಟಿದ ಕೂಡಲೇ ಗಣೇಶನಿಗೆ ಪಾರ್ವತಿ ದೇವಿ ಒಂದು ಕೆಲಸ ಹೇಳುತ್ತಾರೆ. ಮಗನೇ ವಿನಾಯಕ, ನಾನು ಸ್ನಾನ ಮಾಡಬೇಕು, ನೀನು ದ್ವಾರದಲ್ಲಿ ಕಾವಲು ನಿಂತು ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳುತ್ತಾರೆ. ಹಾಗೆಯೇ ಅಮ್ಮ ಎಂದು ಹೇಳಿ ವಿನಾಯಕ ಒಂದು ಕೋಲು ಹಿಡಿದು ದ್ವಾರದ ಬಳಿ ನಿಲ್ಲುತ್ತಾರೆ. ಅದೇ ಸಮಯದಲ್ಲಿ ಹಬ್ಬ, ಪಾರ್ವತಿಯನ್ನು ನೋಡಿ ಎಷ್ಟು ದಿನಗಳಾಯಿತು ಎಂದು ಸಂತೋಷದಿಂದ ಶಿವ ಅಲ್ಲಿಗೆ ಬರುತ್ತಾರೆ. ದ್ವಾರದ ಬಳಿ ಇರುವ ವಿನಾಯಕನನ್ನು ಗಮನಿಸದೆ ಒಳಗೆ ಹೋಗಲು ಪ್ರಯತ್ನಿಸುತ್ತಾರೆ. ಆಗ ವಿನಾಯಕ ತನ್ನ ಕೋಲನ್ನು ಅಡ್ಡ ಇಡುತ್ತಾರೆ. ಶಿವ, ಮಗನೇ, ನೀನು ಯಾರು? ಇಲ್ಲಿ ಏಕೆ ನಿಂತಿದ್ದೀಯಾ? ನಾನು ಒಳಗೆ ಹೋಗುತ್ತಿರುವಾಗ ಏಕೆ ನನ್ನನ್ನು ತಡೆಯುತ್ತಿದ್ದೀಯಾ? ನಾನು ಯಾರೆಂದು ನಿನಗೆ ಗೊತ್ತೇ ಎಂದು ಕೇಳುತ್ತಾರೆ. ಅದಕ್ಕೆ ವಿನಾಯಕ, ನೀವು ಯಾರೇ ಆಗಿರಲಿ ಅದರಿಂದ ನನಗೆ ಸಂಬಂಧವಿಲ್ಲ. ನಾನು ಪಾರ್ವತಿ ದೇವಿಯ ಮಗ. ನನ್ನ ಅಮ್ಮ ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿದ್ದಾರೆ. ನಿಮ್ಮನ್ನು ಒಳಗೆ ಬಿಡಲು ಸಾಧ್ಯವಿಲ್ಲ, ಕ್ಷಮಿಸಿ ಎಂದು ಹೇಳುತ್ತಾರೆ. ಆಗ ಶಿವ ನಗುತ್ತಾ, ಓಹೋ, ನೀನು ಪಾರ್ವತಿಯ ಮಗನೇ? ಹಾಗಾದರೆ ನೀನು ನನಗೂ ಮಗನೇ. ನಾನು ಪಾರ್ವತಿಯ ಗಂಡ, ನಿನಗೆ ತಂದೆಯಾಗುತ್ತೇನೆ ಎಂದು ಹೇಳುತ್ತಾರೆ. ಅದನ್ನು ಕೇಳಿ ವಿನಾಯಕನು ತುಂಬಾ ಸಂತೋಷ ಪಡುತ್ತಾರೆ. ತಂದೆಯೇ, ನಮಸ್ಕಾರಗಳು. ನೀವು ಸ್ವಲ್ಪ ಸಮಯ ಕಾಯಿರಿ, ಅಮ್ಮ ಸ್ನಾನ ಮಾಡುತ್ತಿದ್ದಾರೆ ಎಂದು ಹೇಳಿದರೂ ಶಿವ ಕೇಳುವುದಿಲ್ಲ. ಇಲ್ಲ ಇಲ್ಲ, ನಾನು ಈಗಲೇ ಪಾರ್ವತಿಯನ್ನು ನೋಡಬೇಕು ಎಂದು ಹೇಳುತ್ತಾರೆ. ಹೀಗೆ ಸ್ವಲ್ಪ ಸಮಯದವರೆಗೆ ಅವರಿಬ್ಬರು ವಾದ ಮಾಡುತ್ತಾರೆ. ಆ ವಾದವು ದೊಡ್ಡ ಜಗಳವಾಗಿ ಬದಲಾಗುತ್ತದೆ. ಶಿವನಿಗೆ ಕೋಪ ಬರುತ್ತದೆ. ಅಲ್ಲಿಯೇ ಅತಿ ಭಯಂಕರವಾಗಿ ನೃತ್ಯ ಮಾಡಿ ತನ್ನ ತ್ರಿಶೂಲವನ್ನು ತೆಗೆದುಕೊಂಡು ಒಮ್ಮೆಲೆ ವಿನಾಯಕನ ಮೇಲೆ ಬಿಡುತ್ತಾರೆ. ಅಮ್ಮ ಎಂದು ಗಟ್ಟಿಯಾಗಿ ಕೂಗುತ್ತಿರುವಾಗಲೇ ವಿನಾಯಕನ ತಲೆ ಕತ್ತರಿಸಿ ಕೆಳಗೆ ಬೀಳುತ್ತದೆ. ಪಾರ್ವತಿ ದೇವಿ ಓಡೋಡಿ ಹೊರಗೆ ಬಂದು ನೋಡಿದಾಗ ವಿನಾಯಕನ ತಲೆ ಬೇರೆಯಾಗಿ ಬಿದ್ದಿರುತ್ತದೆ. ಪಾರ್ವತಿ ದೇವಿಯ ಹೃದಯ ಒಡೆದು ಹೋಗುತ್ತದೆ. ಆಕೆ ದುಃಖದಿಂದ ಜೋರಾಗಿ ಅಳುತ್ತಾ, ಸ್ವಾಮಿ, ಹೀಗೆ ಏಕೆ ಮಾಡಿದ್ದೀರಿ? ಆತನು ಚಿಕ್ಕ ಮಗು ಎಂದು ಗೊತ್ತಿದ್ದರೂ ಹೀಗೆ ಹೇಗೆ ಮಾಡಿದ್ದೀರಿ? ಈಗ ನೀವು ಈ ಮಗುವನ್ನು ಬದುಕಿಸದಿದ್ದರೆ ಈ ಲೋಕವನ್ನು ನಾಶ ಮಾಡುತ್ತೇನೆ ಎಂದು ಆವೇಶದಿಂದ ಜೋರಾಗಿ ಕೂಗುತ್ತಾ ಅಳುತ್ತಾರೆ. ಶಿವನಿಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಪಾರ್ವತಿ ದೇವಿಯ ಅಳುವ ಶಬ್ದಕ್ಕೆ ಪ್ರಳಯವೇ ಬಂದಂತಾಗುತ್ತದೆ. ತಕ್ಷಣವೇ ಶಿವ ತನ್ನ ಸೇವಕರನ್ನು ಕರೆದು, ನೀವು ಉತ್ತರ ದಿಕ್ಕಿಗೆ ಹೋಗಿ ಯಾವ ಜೀವಿಯು ಉತ್ತರ ದಿಕ್ಕಿನಲ್ಲಿ ಇರುತ್ತದೋ ಅದರ ತಲೆಯನ್ನು ಇಲ್ಲಿಗೆ ತನ್ನಿ ಎಂದು ಆದೇಶಿಸುತ್ತಾರೆ. ಆ ಸೇವಕರು ಉತ್ತರ ದಿಕ್ಕಿಗೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಆನೆಯ ತಲೆ ಬಿದ್ದಿರುತ್ತದೆ. ಸೇವಕರು ಶಿವನ ಆಜ್ಞೆಯಂತೆ ಆ ಆನೆಯ ತಲೆಯನ್ನು ಶಿವನ ಬಳಿ ತರುತ್ತಾರೆ. ಆ ಆನೆಯ ತಲೆ ಬೇರೆ ಯಾವುದೂ ಅಲ್ಲ, ಅದು ಗಜಾಸುರನ ತಲೆ. ಆ ತಲೆಯನ್ನು ಯಾವಾಗ ಶಿವ ಹಿಡಿದುಕೊಳ್ಳುತ್ತಾರೋ ಆ ತಲೆಯಿಂದ ದಿವ್ಯವಾದ ಬೆಳಕು ಹೊರಬರುತ್ತದೆ. ಶಿವ ಆ ತಲೆಯನ್ನು ಕೆಳಗೆ ಬಿದ್ದಿರುವ ವಿನಾಯಕನ ದೇಹಕ್ಕೆ ಜೋಡಿಸುತ್ತಾರೆ. ಹಾಗೆ ಜೋಡಿಸಿದ ತಕ್ಷಣವೇ ಒಂದು ದಿವ್ಯವಾದ ಬೆಳಕು ಬಂದು ವಿನಾಯಕನಿಗೆ ಪ್ರಾಣ ಬರುತ್ತದೆ. ವಿನಾಯಕ ಶಿವನ ಕಾಲಿಗೆ ಬಿದ್ದು, ನಿಮ್ಮ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ ತಂದೆಯೇ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಶಿವ ವಿನಾಯಕನನ್ನು ಅಪ್ಪಿಕೊಂಡು, ನಿನ್ನ ಈ ಹುಟ್ಟಿದ ದಿನದಂದು ಭೂಲೋಕದಲ್ಲಿರುವ ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ನಿನ್ನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನಿನಗೆ ಪೂಜೆ ಮಾಡಿ ನೈವೇದ್ಯಗಳನ್ನು ಅರ್ಪಿಸುತ್ತಾರೆ. ಹಾಗೆ ಮಾಡಿದವರಿಗೆ ಅವರ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಅವೆಲ್ಲವೂ ದೂರವಾಗುತ್ತವೆ. ಹಾಗೆಯೇ ಯಾವುದೇ ಕೆಲಸವನ್ನು ಪ್ರಾರಂಭಿಸಬೇಕಾದರೂ ಮೊದಲು ನಿನ್ನ ಹೆಸರು ಮತ್ತು ನಿನ್ನ ಮಂತ್ರವನ್ನು ಜಪಿಸಿದ ನಂತರವೇ ಆ ಕೆಲಸ ಪ್ರಾರಂಭವಾಗುತ್ತದೆ, ಹಾಗೆಯೇ ಪೂರ್ಣಗೊಳ್ಳುತ್ತದೆ ಎಂದು ವರ ಕೊಡುತ್ತಾರೆ. ಹೀಗೆ ನಮ್ಮ ಚಿಕ್ಕ ಗಣಪತಿ ಜನಿಸುತ್ತಾರೆ. ಗಣೇಶನು ಹುಟ್ಟಿದ ದಿನವನ್ನು ನಾವು ಈಗ ganesh chaturthi ಎಂದು ಆಚರಿಸುತ್ತಿದ್ದೇವೆ. ಒಮ್ಮೆ ಕೈಲಾಸದಲ್ಲಿ ದೇವತೆಗಳ ನಡುವೆ ಒಂದು ಪ್ರಶ್ನೆ ಮೂಡುತ್ತದೆ. ಶಿವನ ಇಬ್ಬರು ಮಕ್ಕಳು ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರಲ್ಲಿ ಯಾರು ಗಣಗಳ ನಾಯಕ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ಶಿವ ತನ್ನ ಇಬ್ಬರು ಮಕ್ಕಳಾದ ಕಾರ್ತಿಕೇಯ ಮತ್ತು ಗಣೇಶರನ್ನು ಕರೆದು ಒಂದು ಸ್ಪರ್ಧೆಯನ್ನು ಏರ್ಪಡಿಸುತ್ತಾರೆ. ಶಿವ ಗಂಭೀರವಾಗಿ, ನಿಮ್ಮಿಬ್ಬರಲ್ಲಿ ಯಾರು ಇಡೀ ಭೂಲೋಕವನ್ನು ಮೂರು ಬಾರಿ ಮೊದಲು ಸುತ್ತಿ ಬರುತ್ತೀರೋ ಅವರೇ ಈ ಸ್ಪರ್ಧೆಯ ವಿಜೇತರು. ಅವರು ಗಣಪತಿಯಾಗಿ ಎಲ್ಲ ಗಣಗಳ ಮೇಲೆ ಅಧಿಕಾರ ಹೊಂದಿರುತ್ತಾರೆ ಎಂದು ಘೋಷಿಸುತ್ತಾರೆ. ಇದನ್ನು ಕೇಳಿದ ತಕ್ಷಣ ಕಾರ್ತಿಕೇಯ ತನ್ನ ವಾಹನವಾದ ವೇಗದ ನವಿಲನ್ನು ಏರಿ ಕ್ಷಣ ಮಾತ್ರದಲ್ಲಿ ಭೂಲೋಕವನ್ನು ಸುತ್ತಲು ಹೊರಡುತ್ತಾರೆ. ಕಾರ್ತಿಕೇಯನು ತನ್ನ ದೈಹಿಕ ಶಕ್ತಿ, ವೇಗ ಮತ್ತು ಸಾಹಸದಲ್ಲಿ ಸಂಪೂರ್ಣ ವಿಶ್ವಾಸ ಹೊಂದಿದ್ದರು. ಅವರು ತನ್ನ ನವಿಲಿನ ಮೇಲೆ ಕುಳಿತು ವೇಗವಾಗಿ ಆಕಾಶದಲ್ಲಿ ಹಾರುತ್ತಾ ಒಂದೇ ಉಸಿರಿನಲ್ಲಿ ಭೂಮಿಯ ಮೇಲಿನ ಖಂಡಗಳು, ಸಾಗರಗಳು ಮತ್ತು ಪರ್ವತಗಳ ಮೇಲೆ ಹಾರುತ್ತಾ ಹೋದರು. ಅವರ ಮನಸ್ಸಿನಲ್ಲಿ ತಾನೇ ಮೊದಲು ಈ ಸ್ಪರ್ಧೆಯನ್ನು ಗೆಲ್ಲುತ್ತೇನೆಂಬ ಅಚಲ ನಂಬಿಕೆ ಇತ್ತು.
ಆದರೆ ಗಣೇಶನಿಗೆ ಓಡಲು ಕಾರ್ತಿಕೇಯನಂತೆ ವೇಗದ ವಾಹನ ಇರಲಿಲ್ಲ. ಅವರ ವಾಹನ ಒಂದು ಚಿಕ್ಕ ಸಾಮಾನ್ಯ ಇಲಿ. ಮೂಷಿಕದ ಮೇಲೆ ಇಡೀ ಭೂಲೋಕವನ್ನು ಸುತ್ತುವುದು ಅಸಾಧ್ಯ ಎಂದು ಗಣೇಶನಿಗೆ ತಿಳಿದಿತ್ತು. ಆದರೆ ಗಣೇಶ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಲು ನಿರ್ಧರಿಸುತ್ತಾರೆ. ದೈಹಿಕ ಶಕ್ತಿಗಿಂತ ಜ್ಞಾನ ಮತ್ತು ಬುದ್ಧಿವಂತಿಕೆಯೇ ದೊಡ್ಡದೆಂದು ಅವರಿಗೆ ತಿಳಿದಿತ್ತು. ಗಣೇಶ ಯಾವುದೇ ಆತುರ ತೋರದೆ ತನ್ನ ತಂದೆ ತಾಯಿಯರಾದ ಶಿವ ಪಾರ್ವತಿಯರ ಸುತ್ತಲೇ ಮೂರು ಬಾರಿ ಪ್ರದಕ್ಷಿಣೆ ಹಾಕುತ್ತಾರೆ. ಗಣೇಶನ ಈ ನಡೆಗೆ ಶಿವ ಮತ್ತು ಪಾರ್ವತಿಯರು ಆಶ್ಚರ್ಯದಿಂದ ನೋಡುತ್ತಾರೆ. ಮಗನೇ, ನೀನು ಏಕೆ ಹೀಗೆ ಮಾಡುತ್ತಿದ್ದೀಯಾ? ಭೂಲೋಕವನ್ನು ಸುತ್ತುವ ಬದಲು ನಮ್ಮನ್ನೇಕೆ ಸುತ್ತುತ್ತಿದ್ದೀಯಾ ಎಂದು ಶಿವ ಮಗನನ್ನು ಪ್ರೀತಿಯಿಂದ ಕೇಳುತ್ತಾರೆ. ಗಣೇಶನು ವಿನಯದಿಂದ ನಗುತ್ತಾ, ನನ್ನ ಪಾಲಿಗೆ ನೀವೇ ಇಡೀ ಜಗತ್ತು. ನಿಮ್ಮನ್ನು ಮೂರು ಬಾರಿ ಸುತ್ತಿದರೆ ಇಡೀ ಭೂಲೋಕವನ್ನೇ ಸುತ್ತಿದಂತಾಗುತ್ತದೆ. ನನ್ನ ಪ್ರಪಂಚ ನೀವೇ. ನೀವು ನನ್ನ ಇಡೀ ಬ್ರಹ್ಮಾಂಡ, ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣರಾಗಿದ್ದೀರಿ. ನಿಮ್ಮ ಪಾದಗಳಲ್ಲಿಯೇ ಇಡೀ ಜಗತ್ತು ಅಡಗಿದೆ ಎಂದು ಹೇಳುತ್ತಾರೆ. ಗಣೇಶನ ಈ ಮಾತುಗಳು ಕೇವಲ ಬುದ್ಧಿವಂತಿಕೆಯಲ್ಲ, ಅದರಲ್ಲಿ ತಂದೆ ತಾಯಿಯ ಮೇಲಿನ ಅಪಾರ ಭಕ್ತಿ ಮತ್ತು ಜ್ಞಾನ ಅಡಗಿತ್ತು. ಗಣೇಶನ ಈ ಜ್ಞಾನ, ಬುದ್ಧಿವಂತಿಕೆ ಮತ್ತು ತಂದೆ ತಾಯಿಯ ಮೇಲಿನ ಅಪಾರ ಭಕ್ತಿಯನ್ನು ಕಂಡು ಶಿವ ಮತ್ತು ಪಾರ್ವತಿಯರಿಗೆ ಸಂತೋಷದಿಂದ ಕಣ್ಣೀರು ಬರುತ್ತದೆ. ಈ ಸ್ಪರ್ಧೆಯಲ್ಲಿ ವಿಜೇತ ಎಂದು ಗಣೇಶನನ್ನು ಘೋಷಿಸಿದ ಶಿವ, ಇನ್ನು ಮುಂದೆ ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ನಿನ್ನನ್ನೇ ಮೊದಲು ಪೂಜಿಸಬೇಕು. ನೀನು ಎಲ್ಲ ಗಣಗಳಿಗೆ ಅಂದರೆ ದೇವತೆಗಳ ಸಮೂಹಕ್ಕೆ ನಾಯಕನಾಗಿರುತ್ತೀಯ ಎಂದು ಆಶೀರ್ವದಿಸುತ್ತಾರೆ. ಹೀಗೆ ಗಣೇಶನಿಗೆ ಗಣಾಧಿಪತಿ ಎಂಬ ಬಿರುದು ದೊರೆಯುತ್ತದೆ. ಸ್ವಲ್ಪ ಸಮಯದ ನಂತರ ದೀರ್ಘ ಪ್ರಯಾಣದಿಂದ ದಣಿದಿದ್ದ ಕಾರ್ತಿಕೇಯ ವೇಗವಾಗಿ ಓಡಿಬಂದು ತಾನು ಭೂಲೋಕವನ್ನು ಮೂರು ಬಾರಿ ಸುತ್ತಿ ಬಂದಿರುವುದಾಗಿ ಘೋಷಿಸುತ್ತಾರೆ. ತಾನು ಓಡಿ ಬಂದ ವೇಗವನ್ನು ವಿವರಿಸುತ್ತಾರೆ. ಆದರೆ ಆತನ ಪ್ರಯತ್ನ ಮತ್ತು ವೇಗಕ್ಕಿಂತ ಗಣೇಶನ ಬುದ್ಧಿವಂತಿಕೆ ದೊಡ್ಡದಾಗಿತ್ತು ಎಂದು ತಿಳಿದಾಗ ಕಾರ್ತಿಕೇಯನಿಗೆ ಆಶ್ಚರ್ಯವಾಗುತ್ತದೆ. ಅವರು ತನ್ನ ಸಹೋದರ ಗಣೇಶನ ಬುದ್ಧಿವಂತಿಕೆಯನ್ನು, ಜ್ಞಾನವನ್ನು ಮತ್ತು ತನ್ನ ತಂದೆ ತಾಯಿಯ ಮೇಲಿನ ಅಪಾರ ಭಕ್ತಿಯನ್ನು ಒಪ್ಪಿಕೊಳ್ಳುತ್ತಾರೆ. ಹೀಗೆ ಗಣೇಶನು ದೈಹಿಕ ಶಕ್ತಿಯ ಬದಲು ಜ್ಞಾನ ಮತ್ತು ಬುದ್ಧಿಯಿಂದ ಗೆದ್ದು ಗಣಾಧಿಪತಿ ಎನ್ನಿಸಿಕೊಳ್ಳುತ್ತಾರೆ. ಇದೇ ಕಾರಣಕ್ಕೆ ಯಾವುದೇ ಶುಭ ಕಾರ್ಯ ಮಾಡುವ ಮೊದಲು ಗಣೇಶನಿಗೆ ಪ್ರಥಮ ಪೂಜೆ ಸಲ್ಲಿಸಲಾಗುತ್ತದೆ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗಣೇಶ ಚತುರ್ಥಿಯ ಆಚರಣೆಯ ಹಿಂದಿನ ಕತೆ ಮತ್ತು ಗಣೇಶನಿಗೆ ಏಕೆ ಪ್ರಥಮ ಪೂಜೆ ಸಲ್ಲಿಸುತ್ತಾರೆ ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಗಣೇಶನ ಅಸಾಮಾನ್ಯ ಜ್ಞಾನ, ತಂದೆ ತಾಯಿಯ ಮೇಲಿನ ಆಳವಾದ ಭಕ್ತಿ ಮತ್ತು ವಿನಯದ ಕಾರಣದಿಂದಲೇ ಅವರು ಗಣಾಧಿಪತಿ ಎಂದು ಕರೆಸಿಕೊಂಡರು. ಈ ಹಬ್ಬವು ಕೇವಲ ಆಚರಣೆಯಲ್ಲ, ಬದಲಾಗಿ ನಮ್ಮ ಜೀವನದಲ್ಲಿ ಜ್ಞಾನ ಮತ್ತು ಬುದ್ಧಿವಂತಿಕೆಗೆ ಮಹತ್ವ ನೀಡಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ನೀವು ಕೂಡ ಈ ಗಣೇಶ ಚತುರ್ಥಿಯಂದು ನಿಮ್ಮೆಲ್ಲ ಕೆಲಸಗಳಿಗೆ ಗಣೇಶನ ಆಶೀರ್ವಾದ ಪಡೆದು ಯಶಸ್ಸು ಗಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.